ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಾನು ಹೆದರಲ್ಲ, ರಾಜೀನಾಮೆ ನೀಡಲ್ಲ. ನಾನು ಹೋರಾಟದಿಂದ ಬಂದವನು. ನಿಮ್ಮ ಷಡ್ಯಂತ್ರವನ್ನು ಸೋಲಿಸುತ್ತೇನೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು BJP-JDSಗೆ ನೇರ ಎಚ್ಚರಿಕೆ ನೀಡಿದರು. ಯಲಹಂಕದ ರಾಜ್ಯದ ಪ್ರಥಮ ನೈಸರ್ಗಿಕ ಅನಿಲ ಆಧಾರಿತ 370 ಮೆಗಾವ್ಯಾಟ್ ಸಾಮರ್ಥ್ಯದ ಸಂಯುಕ್ತ ಆವರ್ತ ವಿದ್ಯುತ್ ಸ್ಥಾವರವನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ನಾನು ರಾಜೀನಾಮೆ ಕೊಡ್ತೀನಿ ಅಂತ ಕಾಯ್ಕೊಂಡು ಕೂತಿದ್ದೀರಾ? ಯಾವ ತಪ್ಪನ್ನು ಮಾಡದ ನನ್ನನ್ನು ಷಡ್ಯಂತ್ರದಿಂದ ಇಳಿಸಲು ನೋಡ್ತಿದ್ದೀರಾ? ಅದು ಅಸಾಧ್ಯ. ನಾನು ಹೋರಾಟ ರಾಜಕಾರಣದಿಂದ ಬಂದವನು. ನಿಮ್ಮನ್ನು ರಾಜಕೀಯವಾಗಿ ಎದುರಿಸಿ ಗೆಲ್ತೇನೆ. ನಿಮ್ಮ ಷಡ್ಯಂತ್ರ ಸೋಲಿಸುತ್ತೇನೆ ಎಂದು ಬಹಿರಂಗವಾಗಿ ತೊಡೆತಟ್ಟಿದರು.
ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿಗಳು, ಬೆಂಗಳೂರು ಅಭಿವೃದ್ಧಿ ಸಚಿವರು, ಜಲಸಂಪನ್ಮೂಲ ಸಚಿವರು ಆದಂಥ ಶ್ರೀ DK Shivakumar ಅವರ, ಇಂಧನ ಸಚಿವರಾದಂಥ KJ George ಅವರ, ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರ, ನಗರಾಭಿವೃದ್ಧಿ ಸಚಿವರಾದಂಥ ಬೈರತಿ ಸುರೇಶ್ ಅವರ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ನಸೀರ್ ಅಹಮದ್ ಅವರ, ಇನ್ನೊಬ್ಬರು ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳಾದಂಥ ಗೋವಿಂದರಾಜ್ ಅವರ, KKRDB ಅಧ್ಯಕ್ಷರಾದಂಥ ಶ್ರೀ ಅಜಯ್ ಸಿಂಗ್ ಅವರ, ಈ ಸಮಾರಂಭದ ಅಧ್ಯಕ್ಷರು, ಈ ಕ್ಷೇತ್ರದ ಶಾಸಕರು ಆದಂಥ ಶ್ರೀ ವಿಶ್ವನಾಥ್ ಅವರ, ಮೇಲ್ಮನೆಯ ಸದಸ್ಯರಾದಂಥ ಶ್ರೀ ಪ್ರಕಾಶ್ ರಾಥೋಡ್ ಅವರ, ಇಂಧನ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಗಳಾದಂಥ ಶ್ರೀ ಗೌರವ್ ಗುಪ್ತಾ ಅವರ, BHLನ ಅಧ್ಯಕ್ಷರು, ವ್ಯವಸ್ಥಾಪಕ ನಿರ್ದೇಶಕರು ಆದಂಥ ಶ್ರೀ ಸದಾಶಿವಮೂರ್ತಿಯವರ, ಗೈಲ್ ಅಧ್ಯಕ್ಷರು ಇದಾರ ಈಗ ಅವರು ಸಂದೀಪ್ ಕುಮಾರ್ ಗುಪ್ತಾ ಅವರ, ವೇದಿಕೆ ಮೇಲಿರ್ತಕ್ಕಂಥ ಇತರ ಎಲ್ಲ ಇಂಧನ ಇಲಾಖೆಯ ಅಧಿಕಾರಿ ಸ್ನೇಹಿತರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಮೊದಲನೇ ಬಾರಿಗೆ ಇಡೀ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ಅನಿಲ ವಿದ್ಯುತ್ತನ್ನು ಯಲಹಂಕದಲ್ಲಿ ತಯಾರು ಮಾಡ್ತಾ ಇದ್ದಾರೆ. ಸುಮಾರು 370 ಮೆಗಾವ್ಯಾಟ್ ವಿದ್ಯುತ್ತನ್ನು ಅನಿಲ ಮತ್ತು ಸ್ಟೀಮ್ನಿಂದ ತಯಾರು ಮಾಡ್ತಾ ಇದ್ದಾರೆ.
ಅದು ಇವತ್ತು ನಮ್ಮ ಗ್ರಿಡ್ಗೆ ಸೇರ್ಪಡೆ ಆಗ್ತಾ ಇದೆ. ಈ ಉತ್ಪಾದನಾ ಘಟಕವನ್ನು ಅತ್ಯಂತ ಸಂತೋಷದಿಂದ ಇವತ್ತು ಲೋಕಾರ್ಪಣೆಯನ್ನು ಮಾಡಿದ್ದೇನೆ. ಕರ್ನಾಟಕದಲ್ಲಿ ಸುಮಾರು 34,000 ಮೆಗಾವ್ಯಾಟ್ ವಿದ್ಯುತ್ತನ್ನು ವಿವಿಧ ಮೂಲಗಳಿಂದ ತಯಾರು ಮಾಡ್ತಾರೆ. ಹೈಡ್ರೋ ಅಂದರೆ ನೀರಿನಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಕ್ಕಂಥದ್ದು, ಥರ್ಮಲ್ ಪವರ್ ಅದರಿಂದ ಉತ್ಪಾದನೆ ಮಾಡ್ತಕ್ಕಂಥದ್ದು, ವಿಂಡ್ ಪವರ್ ಅದರಿಂದ ಉತ್ಪಾದನೆ ಮಾಡ್ತಕ್ಕಂಥದ್ದು, ಮತ್ತು ಸೋಲಾರ್ ಪವರ್ ಅದರಿಂದಲೂ ಕೂಡ ಉತ್ಪಾದನೆ ಮಾಡ್ತಾ ಇದ್ದೀವಿ. ಇವತ್ತು ಅನಿಲದಿಂದ ಉತ್ಪಾದನೆ ಮಾಡ್ತಕ್ಕಂಥ ಪವರನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಇನ್ನು ಕೆಲವೇ ದಿನಗಳ ನಂತರ ಈ ತ್ಯಾಜ್ಯದಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತೀವಿ. ಸುಮಾರು 12 ಮೆಗಾವ್ಯಾಟ್ ವಿದ್ಯುತ್ತನ್ನು ಅದರಿಂದ ಉತ್ಪಾದನೆ ಮಾಡ್ತೀವಿ. ತ್ಯಾಜ್ಯ ಇದಕ್ಕೆ ಸುಮಾರು 300 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡ್ತೀವಿ. ನಮಗೆ ವಿದ್ಯುತ್ತು ಇಲ್ಲದೆ ಹೋದರೆ ರಾಜ್ಯದ ಆರ್ಥಿಕ ಸಾಮಾಜಿಕ ಬೆಳವಣಿಗೆ ಆಗಲ್ಲ. ಕೈಗಾರಿಕೆಗಳು ನಡಿಬೇಕಾದ್ರೆ, ಕೃಷಿ ಕ್ಷೇತ್ರ ಬೆಳವಣಿಗೆ ಆಗಬೇಕಾದ್ರೆ, ಮನೆಗಳಿಗೆ ವಿದ್ಯುತ್ ಬೇಕಾದರೆ ನಾವು ವಿದ್ಯುತ್ತು ಬಳಸಲೇಬೇಕಾಗ್ತದಲ್ಲ. ಇವತ್ತು ವಿದ್ಯುತ್ ಮೇಲೆ ಬಹಳಷ್ಟು ಆರ್ಥಿಕ ಚಟುವಟಿಕೆಗಳು ಅವಲಂಬನೆಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾವೆ. ನಾವು ವಿದ್ಯುತ್ನಲ್ಲಿ ಸ್ವಾವಲಂಬನೆಯನ್ನು ಸಾಧನೆ ಮಾಡದೆ ಹೋದರೆ ನಮಗೆ ಎಷ್ಟು ವಿದ್ಯುತ್ ಬೇಕಾಗ್ತದೆ, ಕೈಗಾರಿಕೆಗೆ ಎಷ್ಟು ಬೇಕು, ಬೇಸಾಯಕ್ಕೆ ಎಷ್ಟು ಬೇಕಾಗ್ತದೆ, ಮನೆಗಳಿಗೆ ಎಷ್ಟು ಬೇಕಾಗ್ತದೆ, ಬೇರೆ ಬೇರೆ ಭಾಗಗಳಿಗೆ ವಿದ್ಯುತ್ ಎಷ್ಟು ಬೇಕಾಗ್ತದೆ, ಅಷ್ಟು ವಿದ್ಯುತ್ತನ್ನು ನಾವು ತಾವಾಗಿ ತಯಾರು ಮಾಡದೆ ಹೋದರೆ ಯಾವುದೇ ದೇಶ, ಯಾವುದೇ ರಾಜ್ಯ ಆರ್ಥಿಕವಾಗಿ ಸಾಮಾಜಿಕವಾಗಿ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಆ ರಾಜ್ಯದ, ಆ ದೇಶದ GDP ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ ಇಲ್ಲ.
GDP ಬೆಳವಣಿಗೆ ಆಗಬೇಕಾದ್ರೆ ವ್ಯವಸಾಯದ ಬೆಳವಣಿಗೆ ಆಗಬೇಕು, ಕೃಷಿ ಬೆಳವಣಿಗೆ ಆಗಬೇಕು, ಕೈಗಾರಿಕೆ ಬೆಳವಣಿಗೆ ಆಗಬೇಕು, ಬೇರೆ ಎಲ್ಲ ಬೆಳವಣಿಗೆಗಳು ಆದಾಗ ಮಾತ್ರ ರಾಜ್ಯವನ್ನು ನಾವು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಜೊತೆಗೆ ಕಾನೂನಿನ ಸುವ್ಯವಸ್ಥೆನೂ ಕೂಡ ಚೆನ್ನಾಗಿರ್ಬೇಕು. ಎಲ್ಲಿ ಕಾನೂನಿನ ಸುವ್ಯವಸ್ಥೆ ಇರೋದಿಲ್ಲ ಅಲ್ಲಿ ಬಂಡವಾಳ ಹೂಡಿಕೆ ಆಗೋದಿಲ್ಲ. ಬಂಡವಾಳ ಹೂಡಿಕೆ ಆಗದೆ ಹೋದರೆ ಉದ್ಯೋಗ ಸೃಷ್ಟಿ ಆಗೋದಿಲ್ಲ. ಉದ್ಯೋಗ ಸೃಷ್ಟಿ ಆಗದೆ ಹೋದರೆ ನಾವು ನಿರುದ್ಯೋಗದ ಸಮಸ್ಯೆಯನ್ನು ಓಕೆ, ಕೇಳಿಸ್ತಾ ಇದೆಯಾ? ಸೊ ವಿದ್ಯುತ್ತು ಇವತ್ತಿನ ಸಮಾಜಕ್ಕೆ ಅತ್ಯಂತ ಅವಶ್ಯಕ. ನಮಗೆ ಸುಮಾರು 16,000 ರಿಂದ 17,000 ಮೆಗಾವ್ಯಾಟ್ ವಿದ್ಯುತ್ತು ಬೇಸಿಗೆ ಕಾಲದಲ್ಲಿ ಬೇಕು. 16,000ರಿಂದ 17,000 ಮೆಗಾವ್ಯಾಟ್ ವಿದ್ಯುತ್ತು ಬೇಸಿಗೆ ಕಾಲದಲ್ಲಿ ಬೇಕು. ಮತ್ತು ಮಳೆಗಾಲದಲ್ಲಿ ಸುಮಾರು 15,000ರಿಂದ 16,000 ಮೆಗಾವ್ಯಾಟ್ ವಿದ್ಯುತ್ ಬೇಕು. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಕರ್ನಾಟಕದಲ್ಲಿ ವಿದ್ಯುತ್ತಿನ ಸ್ವಾವಲಂಬನೆಯನ್ನು ಸಾಧಿಸಿದ್ದೇವೆ ಅಂತ ಹೇಳಲಿಕ್ಕೋಸ್ಕರ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ. ಈ ವರ್ಷ ಮೇ ತಿಂಗಳಿಂದ ಇಲ್ಲಿವರೆಗೆ 1,500 ಕೋಟಿ ರೂಪಾಯಿ ವಿದ್ಯುತ್ತನ್ನ ಹೊರಗಡೆಗೆ ಮಾರಿದ್ದೇವೆ. ಅಲ್ವೇನ್ರಿ ಪಾಂಡೆ? 1,500 ಕೋಟಿ ವಿದ್ಯುತ್ತನ್ನು ಮಾರಿದ್ದೀವಿ. ಅಂದರೆ ನಮಗೆ ಬೇಕಾಗಿದ್ದದಕ್ಕಿಂತ ಅದನ್ನು ನಾವು ಉಪಯೋಗ ಮಾಡ್ಕೊಂಡು 1,500 ಮೆಗಾವ್ಯಾಟ್ ವಿದ್ಯುತ್ತನ್ನು ಹೊರಗಡೆಗೆ ಮಾರಿದ್ದೀವಿ. ನಾವು ಎಷ್ಟು ಮಟ್ಟಿಗೆ ಸ್ವಾವಲಂಬನೆಯನ್ನು ಮಾಡಿದ್ದೇವೆ ಅಂತಂದರೆ, ಕಳೆದ ವರ್ಷ ಮಳೆ ಬರಲಿಲ್ಲ, ಬಹಳ ಬೇಸಿಗೆ ಇತ್ತು ಅಲ್ಲ, ನಮಗೆ ಬರ ಇತ್ತು. ಬರದಲ್ಲೂ ಕೂಡ ನಾವು ವಿದ್ಯುತ್ತನ್ನು ಪೂರೈಸಿದ್ದೇವೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಅದಕ್ಕೆ ಈಗ ವಿಶ್ವನಾಥ್ ತಪ್ಪು ತಿಳ್ಕೋಬಾರ್ದು, ಹಿಂದಿನ ಸರ್ಕಾರ ಹೆಚ್ಚು ವಿದ್ಯುತ್ತನ್ನು 4 ವರ್ಷ ಅಧಿಕಾರದಲ್ಲಿದ್ದರೂ ಕೂಡ ಸೇರಿಸಲಿಲ್ಲ. ಅಲ್ಲದೆ ಇನ್ನೂ ಹೆಚ್ಚು ಮಾಡ್ಬೋದಾಗಿತ್ತು, ನಾವು ವಿದ್ಯುತ್ತನ್ನು ಮಾಡ್ಬೋದಾಗಿತ್ತು. ಈಗ ನಾನು ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀನಿ, 2030ನೇ ಇಸ್ವಿಗೆ 60,000 ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಗುರಿ ಇದೆ. ಸೊ ಅದು ಆಗಬೇಕಾದ್ರೆ ಎಲ್ಲ ರೀತಿಯಲ್ಲೂ ಕೂಡ ಪವರ್, ಈಗ ಗೋದ್ನಾದಲ್ಲಿ 1,500 ಮೆಗಾವ್ಯಾಟ್ ವಿದ್ಯುತ್ತನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಎಂಥದ್ದು ಪಂಪ್ಡ್, ಶರಾವತಿ ಪಂಪ್ಡ್ ಸ್ಟೋರೇಜ್ ಎಷ್ಟು? 2,000 ಮೆಗಾವ್ಯಾಟ್, 2,000 ಮೆಗಾವ್ಯಾಟ್. ಇನ್ನೊಂದು ಯಾವುದು? ವರಾಹಿ, ಅಲ್ಲಿ ಮಾಡ್ತಾ ಇದ್ದೀವಿ. ಸುಮಾರು 10,000ಕ್ಕೂ ಹೆಚ್ಚು ಮೆಗಾವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತೀವಿ. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ವಿದ್ಯುತ್ತಿನ ಅವಶ್ಯಕತೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ, ಅದರ ಬೇಡಿಕೆನೂ ಕೂಡ ಹೆಚ್ಚಾಗ್ತಾ ಇದೆ. ಅದಕ್ಕೋಸ್ಕರ ವಿದ್ಯುತ್ತನ್ನು ಉತ್ಪಾದನೆ ಮಾಡಲೇಬೇಕಾಗ್ತದೆ. ಈಗ ನಾವು ಆಹಾರದ ಸ್ವಾವಲಂಬನೆಯನ್ನು ಮಾಡಿದ್ವಿ. ಹಸಿರು ಕ್ರಾಂತಿ ಮಾಡದೇ ಹೋಗಿದ್ರೆ, ರಾಸಾಯನಿಕ ವಸ್ತುಗಳನ್ನು ನಾವು ವ್ಯವಸಾಯದಲ್ಲಿ ಬಳಸದೇ ಹೋಗಿದ್ರೆ ಆಹಾರದ ಸ್ವಾವಲಂಬನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇವತ್ತು ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಒಂದು ಕಾಲದಲ್ಲಿ ಹಸಿರು ಕ್ರಾಂತಿ ಆಗೋದಕ್ಕಿಂತ ಮುಂಚಿತವಾಗಿ ನಾವು ಹೊರದೇಶದಲ್ಲಿ ಆಹಾರ ಪದಾರ್ಥಗಳನ್ನು ಹೊರದೇಶದಿಂದ ತರಿಸ್ಕೋಬೇಕಾದಂಥ ಪರಿಸ್ಥಿತಿ. ಇವತ್ತು ನಾವೇ ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭಾರತ ದೇಶದಲ್ಲಿ ಒಂದ್ ಕಡೆ ಜನಸಂಖ್ಯೆ ಬೆಳೀತಾ ಇದೆ. ಈಗ 144 ಕೋಟಿ ಜನಸಂಖ್ಯೆ ಆಗ್ಬಿಟ್ಟದೆ. ಚೈನಾ ಹಿಂದಕ್ಕೆ ಹಾಕ್ಬಿಟ್ಟಿದೀವಿ ನಾವು.
ಜನಸಂಖ್ಯೆಯಲ್ಲಿ ಏನು ಕಡಿಮೆ ಇಲ್ಲ ನಾವು. ಚೈನಾ ಹಿಂದಕ್ಕೆ ಹಾಕ್ಬಿಟ್ಟಿದ್ದೀವಿ. ಚೈನಾ ಒಂದು ಕಾಲದಲ್ಲಿ ಬಹಳ ಮುಂದೆ ಇತ್ತು, ಈಗ ಅದಕ್ಕೆ ಹಿಂದಕ್ಕೆ ಹಾಕಿ ನಾವು ಮುಂದಕ್ಕೆ ಬಂದ್ಬಿಟ್ಟಿದ್ದೀವಿ. We are number 1 in the world ಜನಸಂಖ್ಯೆಯಲ್ಲಿ. ಹಾಗಂತೇಳಿ ಬೆಂತಟ್ಟಿಗೆ ಬೇಕಾದಂಥ ಅಗತ್ಯ ಇಲ್ಲ. ಎಲ್ರಿಗೂ ಆಹಾರ ಕೊಡಬೇಕಲ್ಲ, ಎಲ್ರಿಗೂ ಬಟ್ಟೆ ಕೊಡಬೇಕಲ್ಲ, ಎಲ್ರಿಗೂ ವಸತಿ ಕೊಡಬೇಕಲ್ಲ, ಎಲ್ರಿಗೂ ಕರೆಂಟ್ ಕೊಡಬೇಕಲ್ಲ. ಮನೆಗಳಿಗೆ ಕರೆಂಟ್ ಇಲ್ಲದ್ರೆ ಆಗ್ತದ? ವ್ಯವಸಾಯ ಕರೆಂಟ್ ಇಲ್ಲದ್ರೆ ಆಗ್ತದ? ಕಾರ್ಖಾನೆಗಳಿಗೆ ಕರೆಂಟ್ ಇಲ್ಲದ್ರೆ ಆಗ್ತದ? ಕರೆಂಟ್ ಉತ್ಪಾದನೆ ಮಾಡಬೇಕಲ್ಲ. ಅದಕ್ಕೋಸ್ಕರವಾಗಿ ಅನಿಲದಿಂದ ಹೆಂಗೆ ಉತ್ಪಾದನೆ ಮಾಡೋದು. ಒಂದೇನಪ್ಪ ಸಂತೋಷ ನನಗೆ ಅಂತಂದರೆ, ಶಿವಕುಮಾರ್ ಅವರು ವಿದ್ಯುತ್ ಶಕ್ತಿ ಇಂಧನ ಸಚಿವರಾಗಿದ್ದರು. ಆಗ ಜಾರ್ಜ್ ಅವರು ಬೆಂಗಳೂರು ನಗರದ ಅಭಿವೃದ್ಧಿ ಸಚಿವರಾಗಿದ್ದರು. ಆಗ ವಿಶ್ವನಾಥ್ ಇದ್ದ, ವಿಶ್ವನಾಥ್ ಇದ್ರಿ. ಆಗ ನಾವೇ ಇವರು ಕೂಡ ಕೇಂದ್ರದ ಸಚಿವರಾಗಿದ್ದರು, ನಮ್ಮ ಮೊಯ್ಲಿ ವೀರಪ್ಪ ಮೊಯ್ಲಿ ಅವರು. ನಾವೆಲ್ಲ ಬಂದು ಇಲ್ಲಿ ಅಡಿಗಲ್ಲು ಹಾಕಿದೆವು. ಅನಿಲ ವಿದ್ಯುತ್ ಸ್ಥಾವರಕ್ಕೆ ಅಡಿಗಲ್ಲನ್ನ ಹಾಕಿದೋ. ನೋಡಿ ಎಷ್ಟು ವರ್ಷ ಆಯ್ತು, 2014ರಲ್ಲಿ ಹಾಕಿದ್ದು. 2014, 10 ವರ್ಷದ ನಂತರ ನಾನೇ ಮುಖ್ಯಮಂತ್ರಿಯಾಗಿ ಇದನ್ನ ಲೋಕಾರ್ಪಣೆ ಮಾಡ್ತಾ ಇದ್ದೇನೆ. ಅಡಿಗಲ್ಲು ಹಾಕ್ತವ್ ನಾನೇ, ಲೋಕಾರ್ಪಣೆನೂ ನಾನೇ ಮಾಡ್ತಾ ಇದ್ದೇನೆ. ಸೊ ವಿಶ್ವನಾಥ್ ಅವರು ಒಂದು ಮಾತು ಹೇಳಿದ್ದಾರೆ, ಇಲ್ಲಿ ಬಹಳ ಶಬ್ದ ಬರ್ತದೆ, ಇಲ್ಲಿ ಅಪಾರ್ಟ್ಮೆಂಟ್ಗಳೆಲ್ಲ ಇದ್ದಾವೆ, ನಾವು ಅದನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಎಷ್ಟು ಹೆಚ್ಚು ಕಡಿಮೆ ಮಾಡಲಿಕ್ಕೆ ಸಾಧ್ಯವಾ ಅಷ್ಟು ಕಡಿಮೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಆಗ್ಬೋದಾ? ಆಗ್ಬೋದೇನ್ರಿ? ಇನ್ನೊಂದು ಬಹಳ ಸಂತೋಷದ ವಿಚಾರ ಏನಪ್ಪಾ ಅಂದ್ರೆ, ಈ ಅನಿಲ ಸ್ಥಾವರ ಇದೆಯಲ್ಲ, ಇದರಲ್ಲಿ ಯಾರ್ಯಾರು ನಮ್ಮ ಉದ್ಯೋಗಿಗಳಿದ್ದಾರಲ್ಲ ಅವರೆಲ್ಲರಿಗೂ ಕೂಡ 5,000 ರೂಪಾಯಿ ಬೋನಸ್ ಅನ್ನ ಕೊಡ್ತೇವೆ. ಬಳ್ಳಾರಿ ಶಾಖೋತ್ಪನ್ನ ಕೇಂದ್ರದಲ್ಲಿ ಕೊಟ್ಟಿದ್ದೀವಿ ನಾವು, ಇಲ್ಲೂ ಕೂಡ ಕೊಡೋಣ, 5,000 ರೂಪಾಯಿ ಕೊಡೋಣ. ಅದನ್ನ ಸರ್ಕಾರ ಮಾಡಿಕೊಡ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ. ಯಾಕಂದ್ರೆ ನಾನೇ KPCL ಅಧ್ಯಕ್ಷ, ಜಾರ್ಜು ಉಪಾಧ್ಯಕ್ಷರು. ನಾನು KPCL ಅಧ್ಯಕ್ಷನಾಗಿ ಈ ಘೋಷಣೆಯನ್ನ ಮಾಡ್ತಾ ಇದ್ದೇನೆ.
ಆಗ್ಬೋದಾ? ಜಾರ್ಜ್ ಹೇಳಿದ್ರು, ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡ್ತಾ ಇದ್ದಾರೆ ಅಂತೇಳಿ. ಇವರು ರಾಜಕಾರಣದಲ್ಲಿ ಮಾಡ್ತಾ ಇದ್ದಾರೆ, ಇವಕ್ಕೆಲ್ಲ ಎದುರ್ಕೊಳ್ಳಲ್ಲ. ನಾನು ಯಾವತ್ತೂ ಕೂಡ ಹೋರಾಟದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು. ಸುಳ್ಳು ಆರೋಪಗಳಿಗೆ ಯಾವತ್ತೂ ಎದುರಲ್ಲ. ಸುಳ್ಳು ಆರೋಪಗಳಿಗೆ ಯಾವತ್ತೂ ಎದುರಲ್ಲ. ಅವುಗಳನ್ನೆಲ್ಲ ಎದುರಿಸ್ತೇವೆ. ಬಹಳ ಜನ ಕಾಯ್ಕೊಂಡಿದ್ದಾರೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಬಿಡ್ತಾನೆ, ಸಿದ್ದರಾಮಯ್ಯ ರಾಜೀನಾಮೆ ಕೊಟ್ಬಿಡ್ತಾನೆ. ನಾನು ತಪ್ಪು ಮಾಡೇ ಇಲ್ಲ, ಅದರಿಂದ ರಾಜೀನಾಮೆ ಕೊಡತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗಲ್ಲ, ರಾಜೀನಾಮೆ ಕೊಡಲ್ಲ. ಕೊಡ್ಬೇಕಾ? ಕೊಡ್ಬೇಕೇನ್ರಿ? ಕೊಡಬಾರ್ದು. ವಿಶ್ವನಾಥ್, ಕೊಡಾಗಿಲ್ಲ. ನಾನೇನು ತಪ್ಪು ಮಾಡಿಲ್ಲ. ತಪ್ಪು ಮಾಡದೆ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅದರಿಂದ I am not going to resign. I will fight politically. ನಿಮ್ಮ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಹೇಳಿ ಕೇಳ್ಕೊಂಡು, ನಮ್ಮ ಸರ್ಕಾರ ಮತ್ತೆ ನಾನು ಬಡವರ ಪರವಾಗಿ, ಸಾಮಾಜಿಕ ನ್ಯಾಯದ ಪರವಾಗಿ ಯಾವಾಗಲೂ ಕೂಡ ಇರುತ್ತೇವೆ. ಯಾರು ನ್ಯಾಯ ಸಿಕ್ಕಿಲ್ಲ, ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಯಾರು ಸಮಾಜದಲ್ಲಿ ಬಡವರಿದ್ದಾರೆ, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು, ನಾವು ಜಾತಿ ಧರ್ಮ ಮಾಡಕ್ ಹೋಗಲ್ಲ. ಅದಕ್ಕೆ ಹೊಟ್ಟೆ ಉರಿ ಕೆಲವರಿಗೆ, ಸಿದ್ದರಾಮಯ್ಯ ಬಡವರ ಪರವಾಗಿ ಮಾಡ್ತಾ ಇದ್ದಾನೆ, ಸಾಮಾಜಿಕ ನ್ಯಾಯದ ಪರ ಮಾಡ್ತಾ ಇದ್ದಾನೆ ಅಂತ ಹೊಟ್ಟೆ ಉರಿ. ಅವ್ರ ಹೊಟ್ಟೆ ಉರಿ ಪಟ್ಕೊಳ್ಳಿ, ನಾವು ನಮ್ಮ ಕೆಲಸ ಮಾಡ್ತಲೇ ಇರ್ತೀವಿ. ನಿಮ್ಮೆಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.